Hi friends, good morning, welcome back to my YouTube channel. ನಾನು ನಿಮ್ಮ ಮೇಘನಾ ಮಿಥುನ್. ಇವತ್ತೊಂದು ಕ್ವಿಕ್ಕಾಗಿ ನನ್ನ ಮಾರ್ನಿಂಗ್ ರೊಟೀನ್ನ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಸಂಡೇ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ಡೇ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತು ಸಂಡೇ ಆಗಿತ್ತು. ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ವಿ, ಮನೇಲಿ ಎಲ್ಲರೂ ಲೇಟಾಗೇ ಎದ್ದಿದ್ವಿ. ಹಾಗೆ ಇವತ್ತು ಸ್ವಲ್ಪ ಚಿಕ್ಕಮಂಗ್ಳೂರಿಗೆಲ್ಲ ಹೋಗೋಕ್ಕಿದೆ. ಅಮ್ಮನಿಗೆ ಸ್ವಲ್ಪ ಬಿ ಪಿ ಜಾಸ್ತಿ ಆಗಿತ್ತು ಅಂತೇಳಿ ಹಾಸ್ಪಿಟಲಿಗೆ ತೋರ್ಸೋಕ್ಕಿದೆ, ಚಿಕ್ಕಮಂಗ್ಳೂರಿಗೆ ಹೋಗೋದಿದೆ. ಹಾಗಾಗಿ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆದ್ದು ಸ್ವಲ್ಪ ಕಿಚನ್ ಕೌಂಟರೆಲ್ಲ ಸ್ವಲ್ಪ ಒರೆಸ್ಬಿಟ್ಟು ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಪಾತ್ರೆ ತೊಳಿತಾ ಇದ್ದೀನಿ. ನೈಟ್ ಪಾತ್ರೆ ತೊಳೆದಿರಲಿಲ್ಲ. ಪಾಪುನ ಇಟ್ಕೊಂಡು ಒಂದೊಂದ್ಸತಿ ನೈಟೆಲ್ಲ ಪಾತ್ರೆ ತೊಳೆಯೋಕ್ಕಾಗಲ್ಲ. ಯೂಶ್ವಲಾಗಿ ಮಾಮೂಲಿಯಾಗಿ ನೈಟ್ ಊಟ ಮಾಡಿದ್ದೆಲ್ಲ ಬೆಳಗ್ಗೆನೇ ನಾವು ಪಾತ್ರೆ ತೊಳೆಯೋದು. ಇಲ್ಲಿ ಹೀಗೆ ನಮ್ಮ ಅತ್ತೆ ಮನೆಯಲ್ಲಿ ನೈಟ್ ಒಂದು ಪಾತ್ರೆನೂ ಬಿಡ್ತಾ ಇರಲಿಲ್ಲ. ನೈಟ್ ಫುಲ್ಲು ಕಿಚನ್ ಎಲ್ಲ ಕ್ಲೀನ್ ಮಾಡೇ ಮಲ್ಕೋತಾ ಇದ್ದಿದ್ದು. ಪಾತ್ರೆಗಳನ್ನೆಲ್ಲ ಬೆಳಗ್ಗೆ ತೊಳೆಯೋಕ್ಕೆ ಇಡ್ತಾ ಇರಲಿಲ್ಲ. ನೈಟೇ ಊಟ ಮಾಡಿದ್ದೆಲ್ಲ ಪ್ರಾ ಪಾತ್ರೆನೂ ತೊಳೆದ್ಬಿಟ್ಟು ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಬಿಟ್ಟು ಕ್ಲೀನಾಗೆಲ್ಲ ಅಡುಗೆ ರೂಮ್ ಕ್ಲೀನ್ ಮಾಡಿಬಿಟ್ಟು ಹೋಗಿ ಮಲ್ಕೋತಿದ್ವಿ. ಆವಾಗ ಬೆಳಗ್ಗೆ ಬಂದುಬಿಟ್ಟು ಏನು ಕ್ಲೀನ್ ಮಾಡ್ಕೊಳ್ಳೋದೇನು ಇರ್ತಾ ಇರಲಿಲ್ಲ. ಕಾಫಿ ತಿಂಡಿ ಎಲ್ಲ ರೆಡಿ ಮಾಡ್ಕೊಬಿಡ್ತಾಯಿದ್ವಿ, ಬೇಗ ರೆಡಿ ಆಗ್ತಾಯಿತ್ತು. ಇಲ್ಲ ಅಮ್ಮನ ಮನೆ ಅಂದಮೇಲೆ ಸ್ವಲ್ಪ ಲೇಸಿನೇ ಅಲ್ವಾ, ಹಾಗಾಗಿ ಬೆಳಗ್ಗೆದ್ದು ಪಾತ್ರೆ ತೊಳಿತಾ ಇದ್ದೀನಿ. ಹಾಗೆ ಇವತ್ತು ಬ್ರೇಕ್ಫಾಸ್ಟಿಗೆ ರೊಟ್ಟಿ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ರೊಟ್ಟಿ, ನಾವು ಅಕ್ಕಿ ರೊಟ್ಟಿನ ಹೆಂಗೆ ಮಾಡ್ತೀವಿ ಅನ್ನೋದನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾರ್ಮಲಾಗಿ ನಾವು ರೊಟ್ಟಿಗೆಲ್ಲ ಸೊಸೈಟಿಯಲ್ಲಿ ಕೊಡ್ತಾರಲ್ವ ರೇಷನ್ ಅಕ್ಕಿ, ಆ ಅಕ್ಕಿನೇ ಯೂಸ್ ಮಾಡೋದು. ಅದರಲ್ಲಿ ರೊಟ್ಟಿ, ದೋಸೆ, ಇಡ್ಲಿ ಎಲ್ಲ ಮಾಡಿದರೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ಮಾಡೋದು. ಇವಾಗ ಕುಕ್ಕರಲ್ಲಿ ಸ್ವಲ್ಪ ಮೆತ್ತಗೆ ಆ ರೇಷನ್ ಅಕ್ಕಿನ ಬೇಯಿಸ್ಕೊಂಡಿದ್ದೀವಿ. ನೋಡ್ಬೋದು ಇಲ್ಲಿ ಒಂದು ಮೂರು ವಿಷಲ್ ಹೊಡ್ಸ್ಕೊಂಡ್ರೆ ಸ್ವಲ್ಪ ಸಾಫ್ಟಾಗಿರುತ್ತೆ, ರೊಟ್ಟಿ ಮಾಡೋಕ್ಕೆ ಚೆನ್ನಾಗಾಗುತ್ತೆ. ಇನ್ನು ಮಾಮೂಲಿ ಊಟ ಮಾಡೋ ಅಕ್ಕಿ ಅನ್ನ ಉಳಿದಿದ್ರೆ ನಾವು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಗ್ರೈಂಡ್ ಮಾಡಿಬಿಟ್ಟು ಹಾಕ್ತೀವಿ. ಯಾಕಂದರೆ ಮಿದ್ದಬೇಕು, ಅನ್ನನ ಚೆನ್ನಾಗಿ ಮಿದ್ಕೋಬೇಕು, ನಮಗೆ ಮಿದ್ದಕ್ಕಾಗಲ್ಲ. ಹಾಗಾಗಿ ಈ ಥರ ಚೆನ್ನಾಗಿ ಮೆತ್ತಗೆ ಬೇಯಿಸ್ಕೊಬಿಡ್ತೀವಿ. ನೋಡ್ಬೋದು ಇಲ್ಲಿ ಇದನ್ನೊಂದು ಅಗ್ಲ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಬಿಟ್ಟು, ನಾನೊಂದು ತುಂಬ ಬಿಸಿ ಇದೆಯಲ್ವ, ಹಾಗಾಗಿ ಈ ಥರ ಒಂದು ಲೋಟದಲ್ಲಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ತಣ್ಣಗಿದ್ರೆ ಕೈಯಲ್ಲೇ ಚೆನ್ನಾಗಿ ಮಿದ್ದಿದ್ರೆ ಚೆನ್ನಾಗಿ ಮಿದ್ದುಬಿಡುತ್ತೆ. ತುಂಬ ಬಿಸಿ ಇತ್ತು ಅನ್ನೋ ಕಾರಣಕ್ಕೆ ಒಂದು ದೊಡ್ಡ ಗ್ಲಾಸ್ ತೊಗೊಂಡ್ಬಿಟ್ಟು ಅದರಲ್ಲಿ ಚೆನ್ನಾಗಿ ಮಿದ್ದುತ್ತಾ ಇದ್ದೀನಿ. ಇನ್ನೊಂದು ಥರನೂ ಅಕ್ಕಿ ರೊಟ್ಟಿ ಮಾಡ್ತಾರೆ. ನೀರನ್ನು ಚೆನ್ನಾಗಿ ಕುದಿಯೋಕೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಅಕ್ಕಿ ಹಿಟ್ಟನ್ನು ಹಾಕ್ಬಿಟ್ಟು ಈ ರಾಗಿ ಮುದ್ದೆನ ತಿರುಗುತ್ತೀವಲ್ವ, ಆ ಥರ ತಿರ್ಕೊಬಿಟ್ಟು ಉಂಡೆ ಉಂಡೆ ಮಾಡಿಬಿಟ್ಟು ರೊಟ್ಟಿ ಹಂಚಲ್ಲಿ ಸಾರಿ ರೊಟ್ಟಿ ಮಿಷಿನಲ್ಲಿ ಹಿಂಗೆ ಅಮ್ಕ್ಬಿಟ್ಟು ಮಾಡ್ತಾರೆ. ಅದು ಚೆನ್ನಾಗಾಗುತ್ತೆ, ಒಳ್ಳೆ ತೆಳ್ಳಗೆ ಪೂರಿ ಥರ ಉಬ್ಬುತ್ತೆ. ಅದೊಂದು ಸ್ವಲ್ಪ ಸಾಫ್ಟಾಗಿರುತ್ತೆ ತಿನ್ನೋವಾಗ, ನಮಗೆ ಅದಷ್ಟು ಇಷ್ಟ ಆಗಲ್ಲ. ಇದೊಂದು ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಇದು ಮೀನು ಸಾರು, ಚಿಕನ್ ಸಾರು, ಮಟನ್ ಸಾರು ಎಲ್ಲದಕ್ಕೂ ಸಖತ್ ಕಾಂಬಿನೇಷನ್. ಮಲೆನಾಡಲ್ಲಿ ಅಕ್ಕಿ ರೊಟ್ಟಿನೇ ಒಂಥರ ಫೇಮಸ್ಸು. ಮಲೆನಾಡಲ್ಲಿ ಅಕ್ಕಿ ರೊಟ್ಟಿ, ಕಡುಬು ಅಂಥದ್ದೆಲ್ಲ ಜಾಸ್ತಿ ಫೇಮಸ್ಸು. ನಮ್ಮನೇಲಿ ಯೂಶ್ವಲಾಗಿ ನಾನ್ ವೆಜ್ ಎಲ್ಲ ಮಾಡಿದಾಗ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಈ ಥರ ರೊಟ್ಟಿ ಮಾಡ್ತೀವಿ ರೊಟ್ಟಿ ಮಾಡ್ತೀವಿ ಇಲ್ಲಾಂದರೆ ಓಡ್ ರೊಟ್ಟಿ. ರೊಟ್ಟಿ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ರಾತ್ರಿ ಅಕ್ಕಿ ನೆನೆಹಾಕ್ಬಿಟ್ಟು ರೊಟ್ಟಿ ಹಂಚಲ್ಲಿ ಸ್ವಲ್ಪ ದಪ್ಪವಾಗಿ ಉಯ್ದರೆ ಅದೇ ಓಡ್ ರೊಟ್ಟಿ. ಇವಾಗ ತಿರ್ವ್ಕೊಂಡಿದ್ದೀನಿ. ಮತ್ತು ನಾವು ಊಟ ಮಾಡೋ ಅನ್ನ ಸ್ವಲ್ಪ ಉಳಿದಿತ್ತು, ಅದನ್ನು ಸುಮ್ಮನೆ ವೇಸ್ಟ್ ಮಾಡಿದ್ರೆ ಮಧ್ಯಾಹ್ನಕ್ಕೆ ಹಾಳಾಗುತ್ತೆ ಅಂತೇಳ್ಬಿಟ್ಟು ಅದನ್ನೊಂದು ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಅದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಅಕ್ಕಿ ಹಿಟ್ಟನ್ನು ಮಾಡಿಸಿದ್ವಲ್ಲ, ಅಕ್ಕಿ ಹಿಟ್ಟನ್ನು ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನು ನೋಡ್ಕೊಂಡು ಹಾಕೋಬೇಕು. ತುಂಬ ಅಕ್ಕಿ ಹಿಟ್ಟು ಹಾಕ್ಬಿಟ್ರೆ ಅದು ಚೆನ್ನಾಗಾಗಲ್ಲ. ಅನ್ನ ಜಾಸ್ತಿ ಇರಬೇಕು, ಹಿಟ್ಟು ಸ್ವಲ್ಪ ಕಮ್ಮಿ ಇರಬೇಕು, ಆವಾಗ ಚೆನ್ನಾಗಿ ಬರುತ್ತೆ ರೊಟ್ಟಿ. ಇನ್ನು ಹಳ್ಳಿ ಕಡೆ ಎಲ್ಲ ಇನ್ನೂ ಚೆನ್ನಾಗಾಗುತ್ತೆ ರೊಟ್ಟಿ. ಯಾಕಂತ ಹೇಳಿದ್ರೆ ಒಲೆಯಲ್ಲಿ ಸುಡ್ತಾರೆ, ಹಂಚಲ್ಲಿ ಈ ಥರ ಬೇಯಿಸ್ಬಿಟ್ಟು ಮತ್ತೆ ಒಲೆ ಕೆಂಡ ಇರ್ತಲ್ಲ, ಕೆಂಡದಲ್ಲಿ ಸುಟ್ಕೊಡ್ತಾರೆ, ಒಳ್ಳೆ ಉಬ್ಬಿ ಬರುತ್ತೆ, ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನಮ್ಮನೇಲಿ ಒಲೆ ಇಲ್ಲಲ್ವಾ, ಹಾಗಾಗಿ ಗ್ಯಾಸ್ ಸ್ಟವಲ್ಲೇ ಮಾಡೋದು. ಇವಾಗ ಹಿಟ್ಟು ಹಾಕೋಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ರೊಟ್ಟಿ ಯಾಕೆ ಮಾಡ್ತಿರೋದು ಅಂತ ಹೇಳಿದ್ರೆ, ನಿನ್ನೆ ಶನಿವಾರ ಆಗಿರೋದ್ರಿಂದ ನಮ್ಮೂರು ಸಂತೆ ಶನಿವಾರ. ಸಂತೆಯಲ್ಲಿ <clears throat> ಮೀನು ತೊಗೊಬಂದಿದ್ವಿ. ಯಾವ ಮೀನು ಅಂತ ಹೇಳಿದ್ರೆ ಮಳ್ಳಿ ಮೀನು ಅಂತ ಹೇಳ್ತಾರಲ್ವ, ಸಣ್ಣಕ್ಕಿರುತ್ತೆ ಸ್ಟೀಲ್ ಮೀನು, ನಂಗೆ ಗೊತ್ತಿಲ್ಲ ಹೆಸರು, ಮಳ್ಳಿ ಮೀನು ಅಂತ ನಾವು ಹೇಳ್ತೀವಿ. ಆ ಮೀನು ತೊಗೊಬಂದಿದ್ವಿ. ಅದು ತುಂಬ ರೇರ್ ಸಿಗೋದು, ಅಪರೂಪಕ್ಕೆ ಸಿಗೋದು. ಅದನ್ನು ತೊಗೊಬಂದಿದ್ವಿ, ಅದನ್ನು ಸಾರು ಮಾಡಿದ್ದೆ. ಹಾಗಾಗಿ ರೊಟ್ಟಿ ಮಾಡಿದ್ರೆ ಚೆನ್ನಾಗಾಗುತ್ತಲ್ವ ಅಂತ ಹೇಳ್ಬಿಟ್ಟು ರೊಟ್ಟಿ ಮಾಡ್ತಾಯಿದ್ದೀನಿ. ಇವಾಗ ಹಿಟ್ಟು ಹಾಕ್ಕೊಂಡಿದ್ದೀನಲ್ವ, ಹಾಗೆ ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕೋಬಿಟ್ಟು ಅಂದಾಜು ನೋಡ್ಕೊಬಿಟ್ಟು ಒಂಥರ ಒಂದು ಉಂಡೆ ಆಗಬೇಕು, ಆ ಥರ ಹಿಟ್ಟನ್ನು ಕಲಸ್ಕೊತಾ ಇದ್ದೀನಿ. ತುಂಬ ಜನಕ್ಕೆ ಮಾಡೋಕ್ಕೆ ಬರುತ್ತೆ, ಆದರೂ ಈ ಥರನೂ ಕೆಲವೊಬ್ಬರು ಮಾಡಲ್ಲ. ಅಕ್ಕಿ ಹಿಟ್ಟು ನಾನು ಮೊದಲೇ ಹೇಳ್ದಂಗೆ ಅಕ್ಕಿ ಹಿಟ್ಟನ್ನು ಬಿಸಿನೀರಿಗೆ ಹಾಕ್ಬಿಟ್ಟು ಮಿದ್ಬಿಟ್ಟು ಆ ಥರನೂ ಮಾಡ್ತಾರೆ. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ರೊಟ್ಟಿ. ಇವಾಗ ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ದೀನ ನಾನಿವಾಗ. ಹಾಲಿನ ಪೌಡ್ರ್ ಪ್ಯಾಕೆಟ್ ಬರುತ್ತಲ್ಲ, ಅಂಗನವಾಡಿಲಿ ಪಾಪು ಕೊಡ್ತಾರೆ. ಆ ಅಂಗನವಾಡಿಲಿ ಪಾಪು ಕೊಟ್ಟೋ ಕವರ್ ಸ್ವಲ್ಪ ದಪ್ಪ ಇರುತ್ತೆ. ಈ ಥರ ಹಾಲಿನ ಕವರ್ಗಳೆಲ್ಲ ಆಗಬೇಕು, ಆವಾಗ ಚೆನ್ನಾಗಾಗುತ್ತೆ. ಇಲ್ಲ ಎಣ್ಣೆ ಕವರಲ್ಲಾದರೂ ಆಗುತ್ತೆ. ನಾನಿವಾಗ ಒಂದು ಮೀಡಿಯಮ್ ಸೈಜು ಉಂಡೆ, ಈ ಕಡುಬೆಲ್ಲ ಮಾಡ್ತೀವಿ ನೋಡಿ, ಅದಕ್ಕಿಂತ ಸ್ವಲ್ಪ ದಪ್ಪ ಉಂಡೆ ತೊಗೊಂಡು ಚೆನ್ನಾಗಿ ಮಿತ್ಕೊಬಿಟ್ಟು ಈ ಥರ ಮಾಡ್ಕೋಬೇಕು. ಇನ್ನು ಬರೀ ಹಿಂಗೆ ತಟ್ಟದಲ್ಲೇ ಕೈಯಲ್ಲೂ ಮಾಡ್ತಾರೆ, ಹಂಗೆ ಆ ಕಡೆ ಕೈಯಿಂದ ಈ ಕಡೆ ಚಪ್ಪಾಳೆ ತಟ್ತೀವಲ್ವ, ಆ ಥರ ಎಲ್ಲ ಮಾಡ್ತಾರೆ. ಆ ಥರ ಎಲ್ಲ ನನಗೆ ಬರಲ್ಲ ರೊಟ್ಟಿ ಮಾಡೋಕ್ಕೆ. ಈ ಥರ ಒಂದು ಶೀಟ್ ಮೇಲೆ ಹಾಕ್ಬಿಟ್ಟು ಹಿಂಗೆ ತಟ್ಕೋಬೇಕಾಗುತ್ತೆ. ಹಿಂಗೆ ತಟ್ಕೊಳಕ್ಕಾಗಲಿಲ್ಲ ಅಂದರೆ ಇನ್ನೊಂದು ಮೆಥಡು ನಾನು ಇದ್ರಲ್ಲಿ ತೋರಿಸ್ತೀನಿ, ನೋಡ್ಬೋದು. ಮತ್ತು ನನಗೆ ರೊಟ್ಟಿ ಮಿಷಿನಲ್ಲಿ ಮಾಡಿದ್ರೆ ಅಷ್ಟು ಕರೆಕ್ಟಾಗಿ ಬರಲ್ಲ, ಹಾಗಾಗಿ ಹಿಂಗೆ ಮಾಡೋದು ನಾವು. ನಿಮ್ಮ ಮನೇಲಿ ಅಕ್ಕಿ ರೊಟ್ಟಿ ಹೆಂಗೆ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಇನ್ನೂ ತುಂಬ ವೆರೈಟಿಯಲ್ಲಿ ಅಕ್ಕಿ ರೊಟ್ಟಿ ಮಾಡ್ತಾರೆ ಅಲ್ವಾ. ನಾನು ನೋಡಿ ಇಲ್ಲಿ ನಾವು ಚಪಾತಿ ಲಟ್ಟಿಸ್ಕೊಳ್ಳೋಕ್ಕೆ ಒಂದು ಈ ಥರ ಪೈಪ್ನ ಇಟ್ಕೊಂಡಿದ್ದೀವಿ, ಅದರಲ್ಲೇ ಇದನ್ನು ಈ ಥರ ಲಟ್ಟಿಸ್ಕೊತೀನಿ, ಚೆನ್ನಾಗಿ ಬರುತ್ತೆ. ಎಲ್ಲ ತೆಳ್ಳಗೆ ಬರುತ್ತೆ. ನೀವೆಷ್ಟು ತೆಳ್ಳಗೆ ಬೇಕಾದರೂ ಲಟ್ಟಿಸ್ಕೋಬೋದು. ಈ ಥರ ಲಟ್ಟಿಸ್ಕೊಂಡ್ಮೇಲೆ ಒಂದು ತುಂಬಾ ತೆಳ್ಳಗಾಗಬಾರ್ದು ಅಕ್ಕಿ ರೊಟ್ಟಿ, ಅಷ್ಟು ಚೆನ್ನಾಗಾಗಲ್ಲ. ಮೀಡಿಯಮ್, ತುಂಬ ದಪ್ಪನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ಈ ಥರ ತೆಳ್ಳಗೆ ಮಾಡ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ಸೈಡಲ್ಲಿ ಒಂದು ಶೇಪ್ ಕೊಟ್ಕೋಬೇಕು. ರೌಂಡ್ ಶೇಪಾಗಿ ಮಾಡಿದರೆ ರೊಟ್ಟಿ ರೆಡಿ. ಇನ್ನು ಇದಕ್ಕೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪೆಲ್ಲ ಹಾಕ್ಬಿಟ್ಟು ತರಕಾರಿ ರೊಟ್ಟಿ ಮಾಡ್ತಾರೆ. ಅದು ಹೆಸರು ನಂಗೆ ಸರಿಯಾಗಿ ಗೊತ್ತಿಲ್ಲ, ಅದು ನೋಡಿದ್ದೀನಿ ನಾನು ಈ ವೀಡಿಯೋಸಲ್ಲಿ. ಆದರೆ ಒಂದ್ಸತಿ ನಮ್ಮ ಮನೇಲಿ ಟ್ರೈ ಮಾಡಿಲ್ಲ, ಒಂದ್ಸತಿ ಟ್ರೈ ಮಾಡಬೇಕು. ಅದನ್ನು ತುಂಬ ಟೇಸ್ಟಿಯಾಗಿರುತ್ತಂತೆ. ಇವಾಗ ನೋಡ್ಬೋದು, ಇದು ಇದು ರೊಟ್ಟಿ ಹಂಚು, ಕಬ್ಬಣದ ರೊಟ್ಟಿ ಹಂಚು. ಅದು ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ರೊಟ್ಟಿ ಹಾಕ್ಕೋತಾ ಇದ್ದೀನಿ. ಅದನ್ನು ಹಾಕಿದ ಮೇಲೆ ಅದ್ರ ಮೇಲೆ ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಒರೆಸ್ಬೇಕು. ಇಲ್ಲಾಂದರೆ ಬಿರುಕು ಬಿರುಕು ಥರ ಬರುತ್ತೆ, ಒಂಥರ ಚೆನ್ನಾಗಾಗಲ್ಲ. ಹಂಗಾಗಿ ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಈ ಥರ ತಿರ್ಗಿಸ್ಕೊಡ್ತಾ ಇದ್ದೀನಿ. ಇವಾಗ ಒಂದು ಸೈಡ್ ಬೆಂದಿದೆ. ಒಂದು ಸೈಡ್ ಬೆಂದಮೇಲೆ ಅದನ್ನು ಪಲ್ಟಾಯಿಸ್ತೀನಿ. ನೋಡ್ಬೋದು, ಇವಾಗ ಒಂದು ಸೈಡ್ ಬಂದು ಬೆಂದಿದೆ, ಇನ್ನೊಂದು ಸೈಡು ಚೆನ್ನಾಗಿ ಬೇಯಲಿ. ಅಷ್ಟೊತ್ತಿಗೆ ನೈಟು ಹೇಳಿದ್ನಲ್ವ ಮೀನು ಸಾರು ಮಾಡಿದ್ವಿ ಅಂತ, ಅದನ್ನು ಬಿಸಿಯಾಗಕ್ಕಿಟ್ಟಿದ್ದೀನಿ. ಮಳ್ಳಿ ಮೀನು ಅಂತಾರಲ್ವ ಅದು, ಅದ್ರ ತಲೆನ ಹಾಕಲ್ಲ, ಒಬ್ಬೊಬ್ರು ತಲೆನ ಹಾಕ್ತಾರೆ. ಅದ್ರ ತಲೆಯಲ್ಲಿ ಸಣ್ಣ ಕಲ್ಲಿರುತ್ತೆ, ಹಾಗಾಗಿ ನಾವು ತಲೆನ ಹಾಕಲ್ಲ. ಇವಾಗ ಒಣಗಿದ ಮೀನು ಬರುತ್ತೆ ನೋಡಿ, ಕಡ್ಡಿ ಮೀನು ಅಂತ ಹೇಳ್ಬಿಟ್ಟು, ಆ ಮೀನಿದು ಸಾರು ಒಳ್ಳೆ ರುಚಿಯಾಗಿರುತ್ತೆ. ಅಪರೂಪಕ್ಕೆ ಸಿಕ್ಕಿರೋದಲ್ವಾ ಅಂತೇಳಿ ಒಂದು ಅರ್ಧ ಕೆ ಜಿ ತೊಗೊಬಂದು ಮಾಡಿದ್ದೆ ಅಷ್ಟೆ. ಇವಾಗ ರೊಟ್ಟಿ ಇನ್ನೊಂದು ಸೈಡು ಬೆಂದಿದೆ, ಎರಡು ಸೈಡು ಚೆನ್ನಾಗಿ ಬೆಂದಿದೆ. ಇವಾಗ ಎರಡು ಸೈಡು ಬೆಂದಮೇಲೆ ತಿನ್ನೋವಾಗ ನಾವೇನು ಮಾಡ್ತೀವಿ ಅಂತ ಹೇಳಿದರೆ, ಗ್ಯಾಸ್ ಸ್ಟವ್ ಮೇಲೆ ಹಾಗೆ ಇಟ್ಬಿಟ್ಟು ಹಾಗೆ ಅದ್ರ ಉರಿಲಿ ಹಾಗೆ ಸುಡ್ತೀವಿ. ಒಲೆ ಇದ್ದವರು ಆ ಕೆಂಡದಲ್ಲಿ ಹಾಕಿ ಸುಡ್ತಾರೆ. ಹಾಗೆ ನಿನ್ನೆ ಕೆರೆ ಪಾಂಪ್ಲೆಟು ಮೀನು ತೊಗೊಂಡಿದ್ವಿ, ಅದ್ರದ್ದು ಫ್ರೈ ಮಾಡಿದ್ದೆ. ಒಂದೆರಡು ಮಿಕ್ಕಿತ್ತು, ಅದನ್ನು ಬಿಸಿ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾವು ತಿಂಡಿ ಎಲ್ಲ ಮುಗಿಸ್ಕೊಂಡು ಹಾಸ್ಪಿಟಲ್ಗೆ ಹೋಗೋಕ್ಕಿತ್ತು ಅಂತ ಹೇಳ್ದೆ ಅಲ್ವಾ, ಹಾಗಾಗಿ ರೆಡಿ ಆಗಿದ್ವಿ. ನಾನು, ಅಮ್ಮ, ಅಪ್ಪ ಹಾಗೆ ಪಾಪು ಹೊರಟಿದ್ವಿ. ಈ ಈ ಡ್ರೆಸ್ಸನ್ನು ಪಾಪುಗೆ ನಾನು ಫ್ಲಿಪ್ಕಾರ್ಟಲ್ಲಿ, ನಾನಲ್ಲ ಮಿಥುನ್ ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಚಡ್ಡಿ ಶರ್ಟು ಕ್ವಾಲಿಟಿ ಓಕೆ ಓಕೆ ಥರ ಇತ್ತು, ಅಷ್ಟೇನು ಕ್ವಾಲಿಟಿ ಸೂಪರ್ ಆಗಿದೆ ಅಂತ ಹೇಳೋ ಥರ ಏನಿಲ್ಲ. ಬಟ್ ಡ್ರೆಸ್ ಮಾತ್ರ ಸಖತ್ತಾಗಿತ್ತು. ವಾಶ್ ಮಾಡಿದ ಮೇಲೂ ಅಷ್ಟೇ ಅದೇನು ಕಲರ್ ಏನು ಫೇಡ್ ಆಗಲಿಲ್ಲ, ಚೆನ್ನಾಗಿತ್ತು. ನೋಡ್ಬೋದು ಹೆಂಗೆ ಕಾಣಿಸ್ತಿದ್ದಾಳೆ ಅಂತ, ಒಳ್ಳೆ ಹುಡ್ಗನ ಥರನೇ ಕಾಣಿಸ್ತಿದೆ. ಫೋಟೋ ತೆಗಿತೀನಿ ಸ್ಮೈಲ್ ಮಾಡಿ ಮಗಳೇ ಅಂದರೆ ಸ್ಮೈಲ್ ಮಾಡ್ತಾ ಇರಲಿಲ್ಲ. ಅದು ಇದು ಅಮೃತಾಂಜನ ಡಬ್ಬ ಇಟ್ಕೊಂಡು ಆಟ ಆಡ್ತಾ ಇದ್ಲು.
ಇದು ಡ್ರೆಸ್ಸಿನ ಲಿಂಕ್ ಬೇಕಾದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಬಾಯ್ ಬೇಬಿಗೂ ಹಾಕ್ಬೋದು, ಗರ್ಲ್ ಬೇಬಿಗೂ ಹಾಕ್ಬೋದು. ಚೆನ್ನಾಗಿ ಕಾಣಿಸ್ತಿದ್ರು. ಅಲ್ಲಿ ಹಾಸ್ಪಿಟಲಲ್ಲಿ ಕರ್ಕೊಂಡು ಹೋದಾಗ ಕೇಳ್ತಾಯಿದ್ರು, ಹುಡುಗ ನಿಮ್ಮ ಮಗನ ಹೆಸರೇನು ಅಂತ. ನಾನು ಅದು ಹುಡುಗಿ ಅಂತಿದ್ದೆ. ಅಯ್ಯೋ ನೋಡೋಕೆ ಹುಡುಗನ ಥರನೇ ಇದ್ದಾನೆ ಅಂತ ತುಂಬ ಜನ ಹೇಳ್ತಾ ಇದ್ರು. ಹಾಸ್ಪಿಟಲ್ಗೆ ಹೋಗೋಕ್ಕಿಂತ ಮುಂಚೆ ನಾವು ಒಂದು ಸ್ವಲ್ಪ ಮನೆಗೆ ಗ್ರಾಸರಿ ತೊಗೋಬೇಕಾಗಿತ್ತು. ಒಂದು ತಿಂಗಳಿಂದು ಒಂದೇ ಸತಿ ನಾವು ಗ್ರಾಸರಿ ಒಟ್ಟಿಗೆ ತೊಗೊಬಿಡೋದು. ಹಾಗಾಗಿ ಅಪ್ಪ ತೊಗೋತಾ ಇದ್ರು. ನಾವು ಕಾರೊಳಗೆ ಪಾಪನ ಕೂರಿಸ್ಕೊಂಡು ನಾನು ಅಮ್ಮ ಕಾರೊಳಗೆ ಕೂತ್ಕೊಂಡಿದ್ರಿ ಕೂತ್ಕೊಂಡಿದ್ವಿ. ಏನು ಹಾರ್ನ್ ಮಾಡೋದು, ಅದು ತಿರ್ಗಿಸೋದು, ಸ್ಟೇರಿಂಗ್ ತಿರ್ಗಿಸೋದು, ಹಾಗೆ ಹಿಂಗೆ ತುಂಬ ಕಿತಾಪತಿ ಮಾಡ್ತಾಯಿದ್ಲು. ಇಟ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ. ಹಾಸ್ಪಿಟಲ್ ಅಂತೂ ನಿಂತಲ್ಲಿ ನಿಂತಿರಲಿಲ್ಲ, ಕೂತಲ್ಲಿ ಕೂತಿರ್ಲಿಲ್ಲ. ಹಾಸ್ಪಿಟಲಲ್ಲಿ ಅವಳನ್ನ ಇಟ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟಿತ್ತು. ತುಂಬಾ ಏನು ಹೇಳೋದು, ಕಿತಾಪತಿ, ತುಂಬಾ ಕಿತಾಪತಿ ಅಂತ ಹೇಳ್ಬೋದು. ನೆಕ್ಸ್ಟು ಪಾಪುಗೆ ಸ್ವಲ್ಪ ಸಾಲ್ಟ್ ಹಾಕಿರೋ ಅಂಥ ಚಿಪ್ಸ್ ತೊಗೊಂಡ್ವಿ. ಚಿಪ್ಸ್ ಅಂದರೆ ಸ್ವಲ್ಪ ಇಷ್ಟಪಡ್ತಾಳೆ, ಹಾಗಾಗಿ ಸ್ವಲ್ಪ ಚಿಪ್ಸ್ ತೊಗೊಂಡ್ಬಿಟ್ಟು ಪಾಪು ಕೊಡ್ತಾಯಿದ್ವಿ. ತಿಂದಂಗು ತಿಂದಂಗು ಮಮ್ಮಿ ಇನ್ನೊಂದು ಇನ್ನೊಂದು ಅಂತ ಕೇಳ್ತಾಯಿದ್ಲು, ಇನ್ನೊಂದು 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 ಅಂತ. ಹಾಗೆ ಮುಗಿಸ್ಕೊಂಡು ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದ್ವಿ. ಇನ್ನು ಇವತ್ತಿನ ವ್ಲಾಗು ಇಷ್ಟೇ. ಹೋಗಿ ನಾವು ಬರೋಷ್ಟೊತ್ತಿಗೆ ಲೇಟ್ ಆಯಿತು. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.